ಧಿಕ್ಕಾರ, ಧಿಕ್ಕಾರ! ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ, ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ
ಧಿಕ್ಕಾರ, ಧಿಕ್ಕಾರ!
ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ.
ಅಂಬೇಡ್ಕರ್ ಮತ್ತು ಹೇಮರೆಡ್ಡಿ ಮಲ್ಲಮ್ಮನ ಫೋಟೋಕ್ಕೆ ಅಪಚಾರ ಮಾಡಿದ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ ಧಿಕ್ಕಾರ, ಧಿಕ್ಕಾರ! ಧಿಕ್ಕಾರ! ಬಾಬಾ ಸಾಹೇಬ್ ಅಂಬೇಡ್ಕರ್ ಮತ್ತು ಹೇಮರೆಡ್ಡಿ ಅಪಚಾರ ಮಾಡಿದ ಸಮಾಜ ಕಲ್ಯಾಣ ಅಧಿಕಾರಿಗಳಿಗೆ.
ಇಲಾಖೆ ಹಾಗೂ ಹಿಂದುಳಿದ ವರ್ಗಗಳ ಇಲಾಖೆ ಎರಡೂ ಜಂಟಿಯಾಗಿರುವಂತ ಒಂದು ಕಚೇರಿ, ಒಂದೇ ರೂಮ್ನಲ್ಲಿ ಎರಡೂ ಕಚೇರಿಗಳು ನಡೀತಾವ. ಆ ಯಾರ್ದು ಪ್ರಮಾದ ಇದು ಅಂತ ಇನ್ನೂವರೆಗೂ ಕ್ಲಾರಿಟಿ ಇಲ್ಲ. ಯಾಕಂದ್ರೆ ಆ ಎರಡೂ ರೂಮ್ಗಳ ಮುಂದಿರಂತ ಒಂದು ಡಸ್ಟ್ಬಿನ್ ಮಾದರಿಯ ಒಂದು ಕಸದ ಪುಟ್ಟಿಯಲ್ಲಿ ತಾಯಿ ಶಿವಶರಣೆ ಹೇಮರೆಡ್ಡಿ ಮಲ್ಲಮ್ಮನವರು ಹಾಗೂ ಈ ದೇಶಕ್ಕ ಸಂವಿಧಾನವನ್ನು ರಚಿಸಿದಂತ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಭಾವಚಿತ್ರವನ್ನ ಬೇಕಾಬಿಟ್ಟಿಯಾಗಿ ಹಾಕಿ ಬಹಳ ಅಪಮಾನ ಮಾಡಿದ್ದಾರೆ. ಸೊ ಅದಕ್ಕೆ ಅವತ್ತಿನ ದಿನಲಿಂತ್ರ ನಾವು ಬಹಳಷ್ಟು ಪತ್ರಿಕಾಗೋಷ್ಠಿಗಳನ್ನು ಮಾಡಿದೀವಿ ಮತ್ತು ಸಾಂಕೇತಿಕ
ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ಬಾಗಲಕೋಟೆ ಜಿಲ್ಲಾಡಳಿತ ಕಚೇರಿಯಲ್ಲಿ ಸಮಾಜ ಕಲ್ಯಾಣ ಇಲಾಖೆ ಉಪನಿರ್ದೇಶಕರ ಕಚೇರಿ ಮುಂಭಾಗದಲ್ಲಿ ಕಸದ ಡಬ್ಬಿಯಲ್ಲಿ ಏನು ನಮ್ಮ ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಾಬಾ ಸಾಹೇಬರ ಭಾವಚಿತ್ರ ಹಾಗೂ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ದೊಡ್ಡ ಅಪಮಾನ ಉಂಟು ಮಾಡಿದ್ದಾರೆ. ಅದಕ್ಕಾಗಿ ಈ ಕೂಡಲೇ ಜಿಲ್ಲಾಧಿಕಾರಿಗಳಿಗೆ ನಾವೆಲ್ಲರೂ ಸಂಘಟನೆಗಳ ವತಿಯಿಂದ ತಮ್ಮಲ್ಲಿ ಮನವಿ ಮಾಡ್ತೀವಿ. ಏನಪ್ಪಾ ಅಂದ್ರೆ, ಅಂತ ಕೆಲಸ ಮಾಡಿದ ಯಾವುದೇ ಅಧಿಕಾರಿಗಳಾದ್ರೂ ಸಹ ಅವರಿಗೆ ಅಮಾನತು ಮಾಡಬೇಕು. ಅಮಾನತು ಮಾಡದೇ ಇದ್ದಲ್ಲಿ ಉಗ್ರ ಹೋರಾಟ ಮಾಡ್ತೇವೆ. ಬಾಗಲಕೋಟೆ ಜಿಲ್ಲೆಯಾದಂತ ಕನ್ನಡ ಪರ ಸಂಘಟನೆಗಳ
ಯಾವುದೇ ಆಫೀಸ್ನಲ್ಲಿ ಅಧಿಕಾರಿಗಳು ಪ್ರಮುಖರಾಗ್ತಾರ. ಆ ಅಧಿಕಾರಿಗಳ ಆಲಸ್ತನದಿಂದ, ಬೇಜವಾಬ್ದಾರಿಯಿಂದ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಅಲ್ಲಿ ಯಾವುದೇ ನಮ್ಮ ದೇಶಕ್ಕಾಗಿ ದುಡಿದ ಮಡಿದ ಒಂದು ಹುತಾತ್ಮರಿಗೆ ಗೌರವ ಕೊಡುವುದನ್ನ ಮರೆತು ಬಿಟ್ಟಿದ್ದಾರೆ. ಪ್ರತಿಯೊಂದು ಆಫೀಸ್ನಲ್ಲಿ ಅವರಿಗೆ ಗೌರವ ಸೂಚಿಸಬೇಕು. ಆ ಗೌರವ ಸೂಚಿಸದೇ ಇದ್ದಲ್ಲಿ ಪ್ರತಿಯೊಬ್ಬ ಹೋರಾಟಗಾರರು ಮತ್ತು ಪ್ರತಿಯೊಂದು ಹೋರಾಟ ಸಮಿತಿಯವರು ಈ ರೀತಿಯಾದ ಹೋರಾಟವನ್ನು ಹಮ್ಮಿಕೊಳ್ಬೇಕಾಗತ್ತ. ಕೂಡಲೇ ಈ ಸಮಾಜ ಕಲ್ಯಾಣ ಆಫೀಸರ್ನ ಸಸ್ಪೆಂಡ್ ಮಾಡಬೇಕು ಮತ್ತು ಅಮಾನತಿನಲ್ಲಿ ನಾನು ಮನವಿ ಮಾಡ್ಕೊಂತೀನಿ. ಮತ್ತು ಇಲ್ಲಿ ನನ್ನ ಮಾತಾಡಲು ಅವಕಾಶ ಕೊಟ್ಟಂತ ನಾಗರಿಕ ಸಮಿತಿಯ ಅಧ್ಯಕ್ಷರಾದಂತ ಶಿವು ಬೆನ್ನೂರ್ ಅವರಿಗೆ ಧನ್ಯವಾದಗಳನ್ನು ತಿಳಿಸುತ್ತೇನೆ ಅಂತೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸುತ್ತೇನೆ.
ಮಾತೈತಿ, ಹುಟ್ಟಿದ್ರೆ ಹೇಮರೆಡ್ಡಿ ಮಲ್ಲಮ್ಮಂತ ಮಗಳು ಹುಟ್ಟಬೇಕು, ಸಿಕ್ಕರೆ ಹೇಮರೆಡ್ಡಿ ಮಲ್ಲಮ್ಮಂತ ಸೊಸೆ ಸಿಗಬೇಕು. ಮಲ್ಲಮ್ಮನಂತಹ ಸೊಸೆ ಮತ್ತು ಮಗಳು ಹುಟ್ಟಿದರೆ ನಮ್ಮ ಒಂದು ಮನೆತನ ಅಥವಾ ಮನುಕುಲ.
ರಾಷ್ಟ್ರಕ್ಕಾಗಿ ಯಾವ ರೀತಿಯಾಗಿ ಅವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ದುಡಿದಿದ್ದಾರೆ, ಜನರ ಹಿತಕ್ಕಾಗಿ ಸದಾ ತಮ್ಮ ಜೀವನವನ್ನ ತ್ಯಾಗ ಮಾಡಿ ಅವರು ಬಡವರು ಜಾತಿ ಮತ ಪಂಥ ಎನ್ನದೇ ಇವತ್ತಿನ ದಿನ ತಮ್ಮ ಒಂದು ಜೀವನವನ್ನ ತ್ಯಾಗ ಮಾಡಿ ಸಂವಿಧಾನವನ್ನ ರಚಿಸಿದ್ರು. ಆ ಸಂವಿಧಾನದ ಕೆಳಗೆ ಕೆಲಸ ಮಾಡುವಂತ ಇವರು ಕಾನೂನಿನ ಅರಿವಿಲ್ಲದೆ ಅವರ ಒಂದು ಫೋಟೋಕ್ಕೆ ಯಾವ ರೀತಿಯಾಗಿ ಅಪಮಾನ ಮಾಡಿದ್ದಾರೆ. ಹೇಮರೆಡ್ಡಿ ಮಲ್ಲಮ್ಮ ಸಮಾಜಕ್ಕೆ ಯಾವ ರೀತಿಯಾಗಿ ಕೊಡುಗೆಯನ್ನು ಕೊಟ್ಟಿದ್ದಾರೆ ಎನ್ನುವುದೇ ಅರಿಯದೆ ಇವತ್ತಿನ ದಿನ ಅವರು ಅಂತ ಶಿವಭಕ್ತಿ.
ಏ ಓದಿಸಿ ಓದಿಸಿ ಹೇಳಿದ್ಲ, ಅವ್ರ ಕೈಯಾಗ ಕೊಡ, ಅವ್ರ ಓದಿ ಹೇಳಿದ್ಲಿ.
ನಾಗರಿಕ ಹಿತರಕ್ಷಣಾ ಸಮಿತಿ ಬಾಗಲಕೋಟೆ ಮತ್ತು ರಾಷ್ಟ್ರಕೂಟ ರೆಡ್ಡಿ ಪರಿವಾರದ ವತಿಯಿಂದ ಇಂದು ಮನವಿ ನೀಡ್ತಾ ಇದ್ದೇವೆ. ವಿಷಯ ಏನಪ್ಪಾ ಅಂದರೆ, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರ ಕಚೇರಿಯಲ್ಲಿ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಭಾವಚಿತ್ರ ಹಾಗೂ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮ ಅವರ ಭಾವಚಿತ್ರ ಅಪಮಾನ ಮಾಡಿರುತ್ತಾರೆ. ಆದ ಕಾರಣ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತು ಮಾಡುವ ಕುರಿತು ವಿಷಯ ಆಗಿದ್ದು, ಈಗ ಮಾನ್ಯರೇ, ಈ ಮೇಲ್ಕಣಿಸಿದ ವಿಷಯ ಹಾಗೂ ಉಲ್ಲೇಖದ ಅನ್ವಯ ನಾಗರಿಕ ಹಿತರಕ್ಷಣಾ ಸಮಿತಿ ಬಾಗಲಕೋಟೆ ತಮ್ಮಲ್ಲಿ ಕೇಳಿಕೊಳ್ಳುವುದೇನೆಂದರೆ, ದಿನಾಂಕ 6/6/2025ರಂದು ವಿಶ್ವರತ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರ ಹಾಗೂ ಮಹಾಸಾಧ್ವಿ ಹೇಮರೆಡ್ಡಿ ಮಲ್ಲಮ್ಮನವರ ಭಾವಚಿತ್ರಕ್ಕೆ ಅಪಮಾನ ಮಾಡಿರುವುದು ಜಿಲ್ಲಾಡಳಿತ ಕಚೇರಿಯಲ್ಲಿರುವ ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರ ಕಚೇರಿಯಲ್ಲಿ ಶೌಚಾಲಯದ ಮುಂದೆ ಇರುವ ಕಸದ ಡಬ್ಬಿಯಲ್ಲಿ ಹಾಕಿ ಅವಮಾನಿಸಿರುವುದು ದೃಶ್ಯವು ಕಂಡುಬಂದಿದೆ. ಇಂತಹ ಅಮಾನೀಯ ದೃಶ್ಯವನ್ನು ನೋಡಿದರೆ ರಾಷ್ಟ್ರ ನಾಯಕರಿಗೆ ಮರ್ಯಾದೆ ಇಲ್ಲದಂತಾಗಿದೆ. ಪ್ರತಿಯೊಬ್ಬ ಭಾರತೀಯ ಪ್ರಜೆಯು ರಾಷ್ಟ್ರ ನಾಯಕರ ಚಿಂತನೆಗಳನ್ನು ಹಾಗೂ ಅದರ ಆದರ್ಶಗಳನ್ನು ಜೀವನ ಅಳವಡಿಸಿಕೊಂಡು ಹಾಗೂ ಅವರಂತೆ ಶಿಕ್ಷಣದ ಪ್ರೇರೆಯಾಗಲೆಂದು ಇಲಾಖೆಯ ಕಚೇರಿಯಲ್ಲಿ ಹಾಕುತ್ತಾರೆ. ಆದರೆ ಅದನ್ನು ಅರಿಯದೆ ಅದನ್ನು ಮೀರಿ ಅವರ ಭಾವಚಿತ್ರವನ್ನು ಶೌಚಾಲಯದ ಕಸದ ಡಬ್ಬಿಯಲ್ಲಿ ಹಾಕುವುದು ತಪ್ಪಲ್ಲವೇ? ಹಾಗೆಯೇ ಈ ಸಾರ್ವಜನಿಕರ ಭಾವನೆಯ ಮೇಲೆ ಧಕ್ಕೆ ಹಾಗೂ ತಲೆ ತಗ್ಗಿಸುವಂತಾಗಿದೆ. ಮಾನ್ಯರು ಇದನ್ನು ವಿಶೇಷವೆಂದು ಪರಿಗಣಿಸಿ ನೀವು ತೆಗೆದುಕೊಳ್ಳುವ ಈ ಕ್ರಮ ಮುಂಬರುವ ದಿನ ಈ ರೀತಿ ತಪ್ಪು ಮಾಡುವವರಿಗೆ ಎಚ್ಚರವಾಗುವಂತೆ ಸಂಬಂಧಪಟ್ಟ ಅಧಿಕಾರಿಗಳನ್ನು ಅಮಾನತು ಮಾಡಬೇಕೆಂದು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿಕೊಳ್ಳಲಾಗುತ್ತದೆ. ಒಂದು ವೇಳೆ ನೀವು ಯಾವುದೇ ರೀತಿಯಾದ ಕ್ರಮ ತೆಗೆದುಕೊಳ್ಳುವುದು ಕಂಡು ಬರದೇ ಇದ್ದರೆ ರಾಜ್ಯದ ಎಲ್ಲ ದಲಿತ ಪರ ಸಂಘಟನೆಗಳು ಹಾಗೂ ರೆಡ್ಡಿ ಸಮುದಾಯಗಳು ಸಂಘಟನೆಗಳು ಹಾಗೂ ಮತ್ತು ಕನ್ನಡ ಪರ ಸಂಘಟನೆಗಳು ಉಗ್ರವಾದ ಹೋರಾಟ ಮಾಡಿ ಪತ್ರಿಕಾ ಮಾಧ್ಯಮದಲ್ಲಿ ಪ್ರಕಟಿಸುತ್ತಾ ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಗಮನಕ್ಕೆ ತರುವುದಾಗುವುದು ಎಂದು ತಮ್ಮಲ್ಲಿ ಕೇಳಿ.
ಡಿಶರ್ ಕೈಯಾಗ ಕೊಡ ಮಾತಾಡಕ. ಏಯ್ ಶಿವ, ಅವ್ರು ಕೊಡೋರು ಡಿಶರ್ ಏನ್ ಹೇಳ್ತಾರ ಕೊಡೋರ್ ಕೈಯಾಗ ಮೈಕ್ ಕೊಡ, ಮಾತಾಡ್ಲಿಕ್ಕೆ ಕೊಡೋರ್ ಕೈಯಾಗ, ಅವ್ರು ಮಾತಾಡ್ಲಿಕ್ಕೆ ಕೊಡೋರು ಡಿಶರ್.
ಸರ್, ಇದು
ರಾಷ್ಟ್ರಕೂಟ ರೆಡ್ಡಿ ಪರಿವಾರ ಹುನಗುಂದ ಹಾಗೂ ಇಳಕಲ್ ತಾಲೂಕು ಸಮಿತಿ ಮತ್ತು ನಾಗರಿಕ ರಕ್ಷಣಾ ಸಮಿತಿ ವತಿಯಿಂದ ಈ ಒಂದು ಪ್ರತಿಭಟನಾ ಮೆರವಣಿಗೆ ಉದ್ದೇಶ ಇಷ್ಟೇ ಸರ್. ಲಾಸ್ಟ್ ತಿಂಗಳು 6/6/2025ರಂದು ನಿಮ್ಮ ಜಿಲ್ಲಾಡಳಿತ ಭವನದಲ್ಲಿ ಒಂದು ಪ್ರಮಾದ ಆಗಿದೆ. ಏನದು ಪ್ರಮಾದ ಅಂತಂದ್ರ, ಹಿಂದುಳಿದ ವರ್ಗಗಳ ಇಲಾಖೆ ಹಾಗೂ ಸಮಾಜ ಕಲ್ಯಾಣ ಇಲಾಖೆ ಎರಡೂ ಕಚೇರಿಗಳು ಒಂದೇ ಹಾಲ್ನಲ್ಲಿದೆ. ಅದು ಯಾರ್ದದ ತಪ್ಪಂತ ಇನ್ನೂವರೆಗೂ ಕ್ಲಾರಿಟಿ ಇಲ್ಲ. ಅದ್ರ ಮುಂದಿರಂತ ಒಂದು ಡಸ್ಟ್ಬಿನ್ ನಲ್ಲಿ ಮಹಾಸಾಧ್ವಿ ಶಿವಶರಣಿ ಹೇಮರೆಡ್ಡಿ ಮಲ್ಲಮ್ಮನವರು, ಇಡೀ ಮಹಿಳಾ ಕುಲಕ್ಕೇನೆ ಅವರೊಬ್ರು ಯಾವ ರೀತಿ ಜೀವನ ಶೈಲಿ ಇರ್ಬೇಕಂತ ಒಂದು ಮಾದರಿ ಗೃಹಿಣಿ ಅವರು. ಹಾಗೂ ಈ ದೇಶಕ್ಕೆ ಸ್ವತಂತ್ರ ಪೂರ್ವದಲ್ಲಿ ಸಾಕಷ್ಟು ಹೋರಾಟ ಮಾಡಿ, ಆಮೇಲೆ ಸ್ವತಂತ್ರದ ನಂತರನೂ ಈ ದೇಶ ಹೆಂಗ್ ಮುನ್ನಡಿಬೇಕಂತ ಒಂದು ಸರಿಯಾದ ಮಾರ್ಗಸೂಚಿಗಳಿರ್ಲಿಲ್ಲ. ಅಂತ ಒಂದು ಸಮಯದಲ್ಲಿ ಸಾಕಷ್ಟು ಕಷ್ಟಪಟ್ಟು ಈ ದೇಶ ಇವತ್ತು ಇಷ್ಟು ಮಟ್ಟಿಗೆ ಡೆವಲಪ್ ಆಗಿದೆ ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾತ್ರ ಬಹಳ ಮುಖ್ಯವಾಗಿದೆ. ಯಾಕಂದ್ರೆ ಏನು ಒಂದು ಸಂವಿಧಾನ ಅನ್ನೋದು ಇದ್ದಿಲ್ಲ. ಅಂತ ಒಂದು ಕಷ್ಟಪಟ್ಟು ಅವರು ಸಂವಿಧಾನ ರಚಿಸಿ ಇವತ್ತು ಆ ಸಂವಿಧಾನ ಆಡಳಿತದಲ್ಲಿನೇ ಇವರು ಕರ್ತವ್ಯ ನಿರ್ವಹಿಸೋದು ಯಾವ ರೀತಿ ಅನ್ನೋದು ಗೊತ್ತಿಲ್ಲ. ಅಂತ ಒಂದು ಪ್ರಮಾದ ಎಸಗಿದ್ದಾರೆ. ಆದ್ರೆ ಇದನ್ನ ಇಲ್ಲಿವರೆಗೂ ಈ ಜಿಲ್ಲಾಡಳಿತದಿಂದ ಯಾಕೆ ಇಷ್ಟು ಬೇಜವಾಬ್ದಾರಿ ಮಾಡ್ತಾ ಇದಾರೆ ಅಂತ ಅರ್ಥ ಆಗ್ತಾ ಇಲ್ಲ ನಮಗೆ. ಯಾಕಂದ್ರೆ ಸಾಕಷ್ಟು ಇದಕ್ಕೆ ಮನವಿ ಕೊಟ್ಟಿದ್ದೀವಿ ನಾವು, ಪತ್ರಿಕಾಗೋಷ್ಠಿಗಳು ಆಗಿದಾವೆ. ಆದ್ರೂ ಸಹ ಇಲ್ಲಿವರೆಗೂ ಅವ್ರ ವಿರುದ್ಧ ಯಾವುದೇ ಕ್ರಮ ಆಗಿಲ್ಲ. ಏನ್ ಅವ್ರು ಅಷ್ಟು ಪ್ರಭಾವಿಗಳದಾರ ಅಂತನೂ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಅದಕ್ಕೆ ಇದು ಕೊನೆಯದಾಗಿ ನಮ್ಮ ಎಲ್ಲಾ ಸಂಘಟನೆ ಮುಖಾಂತರ ನಿಮಗೊಂದು ಮನವಿ, ತಪ್ಪು ತಿಳ್ಕೊಬೇಡ್ರಿ, ಎಚ್ಚರಿಕೆನು. ಯಾಕಂತಂದ್ರೆ ಇದ್ರ ಈ ಸತ ಈ ಕೂಡಲೇ ಅವ್ರ ಮೇಲೆ ಕ್ರಮ ಜರುಗಿಸ್ಬೇಕು, ಅವ್ರನ್ನ ಅಮಾನತು ಮಾಡ್ಬೇಕು. ಒಂದು ವೇಳೆ ನೀವೇನಾದ್ರೂ ಇದಕ್ಕೆ ಮತ್ತೆ ಹಿಂದೇಟ ಹಾಕಿದ್ದಲ್ಲಿ ಆತಪ್ಪ ಅಂದ್ರ ನಾವು ದಲಿತ ಸಂಘಟನೆಗಳು ಮತ್ತು ನಮ್ಮ ರೆಡ್ಡಿ ಕುಲಬಾಂಧವರು ಏನದೀವಲ್ಲ, ಇಡೀ ರಾಜ್ಯಾದ್ಯಂತ ಎಲ್ಲರೂ ಕೂಡಿ ಬಂದು ಇಲ್ಲಿ ಒಂದು ದೊಡ್ಡ ಉಗ್ರವಾದ ಹೋರಾಟನ ಮಾಡಬೇಕಾಗಿ ಈ ಒಂದು ಮನವಿ ಜೊತೆಗೆ ಎಚ್ಚರಿಕೆಯನ್ನು ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಧನ್ಯವಾದಗಳು.
ಇದು ಒಂದು ವಾರ ಒಳಗಡೆನೆ ನಮ್ ಕ್ರಮ ತೆಗೆದುಕೊಂಡಿದ್ದು ನಮ್ಗೆ ಹಿಂಬರ ಬರ್ಬೇಕು ಸರ್.
ಓಕೆ, ನಾಳೆ ಮುಂಜಾನೆ ಕೊಡ್ತೀವಿ, ಆಯ್ತು ರೀ? ಒಂದು ವಾರ ಬೇಡ.
Thanks.